ಕರ್ನಾಟಕ ರಾಜ್ಯದ ಹೆಸರಾಂತ ರಾಜಕಾರಣಿ, ಮುಂದಿನ ಭವಿಷ್ಯದ ನಾಯಕಿ ಅಂತ ಹೇಳಿದಿನ್ನ. ಮಮತಾ ದೀದಿ ಅಂತಾರ, ಜಯಲಲಿತಾ ದೀದಿನೂ ಅಂತಾರ. ಅವಳು ಯಾರ್ರಿಪ್ಪ? ಬೆಳಗಾವಿ ಗ್ರಾಮೀಣ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್. ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಟೋರಿ ಅನೇಕ ಬಾರಿ ಹೇಳಿದ್ದೀನಿ, ಎಲ್ಲ ನಿಮಗೆ ಗೊತ್ತೈತಿ. ಯಾವ ರೀತಿ ಹೋರಾಟದ ಮನೋಭಾವನೆಯಿಂದ ರಾಜ್ಯ ಮತ್ತು ಇವತ್ತು ದೇಶ ನೋಡುವಂಥ ಈ ಲಕ್ಷ್ಮೀ ಅಕ್ಕಾಗ ತಾಯಿ ಅಂತಾರ, ಮಗಳ ಅಂತಾರ, ಸೊಸೆ ಅಂತಾರ, ಅಕ್ಕ ಅಂತಾರ ಪ್ರೀತಿಯಿಂದ. ಆದರೂ ಯಾವುದೇ ಕಾರ್ಯ ಕಲಾಪ ಕೆಲಸ ಸಮಯ ವ್ಯರ್ಥ ಮಾಡದ ಜನರ ಸೇವಕಳಾಗಿ ಇವತ್ತು ಕೆಲಸ ಮಾಡಕತ್ತಾಳ. ಅದೇ ರೀತಿ ತನ್ನ ಮಗಳನ್ನು ಹೆಂಗೆ ಬೆಳೆಸ್ಯಾಳ ನೋಡ್ರಿ. ಆ ಮಗ ಯಾರ, ಆ ಮಗನ ಹೆಸರು ಏನು, ಅವನ ಆಸ್ತಿ ಎಷ್ಟು, ಅವನ ಇತಿಹಾಸ ಏನು, ಅವ ಏನು ಕೆಲಸ ಮಾಡ್ತಾನ, ಯಾವ್ಯಾವ ವರ್ಕ್ ಮಾಡ್ತಾನ. ಇವತ್ತು ಗ್ರಾಮೀಣ ಭಾಗದಾಗ ಆಕೆ ಎಲ್ಲ ಜವಾಬ್ದಾರಿಯನ್ನು ಮೃನಾಲ ಹೆಬ್ಬಾಳ್ಕರ್ ತಗೊಂಡ ಇವತ್ತು ಗ್ರಾಮೀಣ ಭಾಗದಲ್ಲಿ ಮನೆ ಮಗನಾಗಿ ಕೆಲಸ ಮಾಡುತ್ತಿರುವ ಅರ್ಧ ಇಲೆಕ್ಷನ್ ಲಕ್ಷ್ಮೀ ಹೆಬ್ಬಾಳ್ಕರ್ದ ಮಗ ಮಾಡ್ತಾನೆ. ಆ ಮಗ ನೋಡ್ರಿ, ಅಲ್ಲಿ ಪ್ರಮುಖ ಪ್ರತಿಯೊಂದು ಗ್ರಾಮ ಹಳ್ಳಿಯಲ್ಲಿ ಯಾವ್ಯಾವ ಸಮುದಾಯದ ಪ್ರಮುಖರದಾರ ಅವರ ಮೂ ಹೆಸರುಗಳ ಭಯಪಾಟದ, ಮೊಬೈಲ್ ನಂಬರ್ ಭಯಪಾಟದಾವ. ಹೆಂಗಿರ್ಬೇಕ್ರಿ ಸಣ್ಣ ವಯಸ್ಸಿನ ಹುಡುಗ. ಈ ಅಕ್ಕ ಎಂಥ ಮುದ್ದಿನ ಮಗನನ್ನು ಹೆತ್ತಿದೀಯವ್ವ, ಎಷ್ಟು ಅವ ಪ್ರಚಾರ ಆಗ್ಯಾನ. ಈಗ ಅರ್ಧ ಇಲೆಕ್ಷನ್ ಅವ ಮಾಡ್ತಾನ, ಚಂದ್ರಾಜ ನಿರ್ದೇಶನ ಕೊಡ್ತಾನ. ಆದ್ರೆ ಗ್ರಾಮೀಣ ಭಾಗದಾಗ ಮೃನಾಳ ಇಳದಂದ್ರೆ ಸಾವಿರ ಸಾವಿರ ವೋಟರ್ಸ್ಗಳು ಬೆನ್ನ ಹತ್ತಾರ್ರಿ. ಅಕ್ಕಾಗ ಬೇಕು ಟಾನಿಕ್, ಮಲ್ಟಿ ವಿಟಾಮಿನ್. ಇವು ಯಾವಾಗಲೂ ಜನರ ಜೊತೆನ ಬೆರ್ತಿರ್ತಾನ, ಸುಖ ದುಃಖ ವಿಚಾರ ಮಾಡ್ತಾನ, ಅಹವಾಲ ಸ್ವೀಕಾರ ಮಾಡ್ತಾನ. ಇಂಥ ಎಂಥ ಮಗನ ಹೆತ್ತಿದೀಯವ್ವ, ನಿನಗೆ ಒಂದು ಲೈಕ್ ಕೊಡಬೇಕಾ? ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಈ ಮೃನಾಲ ಹೆಬ್ಬಾಳ್ಕರ್ಂದ ಆಸ್ತಿ ಎಷ್ಟೈತಿ, ಉದ್ಯೋಗ ಏನು ಮಾಡ್ತಾನೆ, ಇವು ಯಾವ ರೀತಿಯ ಸಂಪನ್ಮೂಲಗಳನ್ನ ಕ್ರೋಢೀಕರಣ ಮಾಡ್ತಾನೆ, ಆ ರೋಚಕ ಕಹಾನಿ ಹೇಳಾಕ ಬಂದಾನ. ತಾಯಿಗೆ ತಕ್ಕ ಮಗ, ಆ ತಾಯಿಗೆ ತಕ್ಕ ತಮ್ಮನೂ ಸಹಿತ ಜೊತೆ ಜೊತೆಗೂಡಿ ಆ ಭವಿಷ್ಯದ ನಾಯಕನನ್ನ ಬೆಳೆಸಾಕತ್ತಾರ. ಆ ಯುವಕ ಮುಂದು ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಲೋಕಸಭಾ ಸದಸ್ಯ ಕಾಣಂತೇಳಿ ಭವಿಷ್ಯ ನುಡ್ದಾನ ಈ ಕಾಕ. ಈ ಕಾಕ ಭವಿಷ್ಯ ಏನ್ ನುಡಿತಾನ ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಕೈತಿ. ಮೃಣಾಲ್ ಹೆಬ್ಬಾಳ್ಕರ್ ಲೋಕಸಭೆ ಪ್ರವೇಶ ಮಾಡ್ತಾನ ಮೊಟ್ಟ ಮೊದಲ ಬಾರಿಗೆ. ಯಾವುದೇ ರಾಜಕೀಯ ಆಶ್ರಯ ತಾಯಿಯ ಕೃಪಾಶೀದ ಇರುವಾಗ ಆ ಮಗ ಲೋಕಸಭಾ ಪ್ರವೇಶ ಮಾಡ್ತಾನ. ಸಣ್ಣ ವಯಸ್ಸಿನವ ಹೆಂಗ ಪ್ರಜ್ವಲ ರೇವಣ್ಣ ಹೆಂಗ ಲೋಕಸಭಾ ಪ್ರವೇಶ ಮಾಡ್ಯಾನ, ಪ್ರತಾಪ ಸಿಂಹ ಜಯಸೂರ್ಯ ಸಣ್ಣ ಸಣ್ಣ ಮಂದಿ ಹೆಂಗ ಪ್ರವೇಶ ಮಾಡ್ಯಾರ, ಅವ್ರಕ್ಕಿಂತ ಚಿಕ್ಕ ವಯಸ್ಸಿನ ಹುಡುಗ ಮೃಣಾಲ ಹೆಬ್ಬಾಳ್ಕರ್ ಲೋಕಸಭಾ ಪ್ರವೇಶ ಮಾಡ್ತಾನ. ಅಖಾಡ ತಯಾರು ಮಾಡ್ಯಾನ, ಐದು ತಾಲೂಕಿನಾಗ ತಿರುಗಾಡ್ತಾನ, ಎಲ್ಲಿ ನೋಡಿದಲ್ಲಿ ಅವನ ಅಭಿಮಾನಿಗಳದಾವು. ಆದ್ರೆ ಅವನ ಉದ್ಯೋಗ ಏನು ಮಾಡ್ತಾನ ಅದನ್ನ ಹೇಳ್ಬೇಕಲ್ರಿ. ಹಂಗಾದ್ರೆ ಕೇಳ್ರಿ, ನಂಬರ್ ಒನ್ ಚಾನಲ್ದಾಗ ಮಾತ್ರ ಇರ್ತಾವ ಇಂಥ ಸುದ್ದಿಗಳು.
ಅಕ್ಕಾಗ ಆಶೀರ್ವಾದ ಮಾಡ್ರಿ. ಮತ್ತಾಕೆ ಕರ್ನಾಟಕ ರಾಜ್ಯದ ಇಪ್ಪತ್ತೆಂಟರಾಗ ಮುಖ್ಯಮಂತ್ರಿ ರೇಸ್ನಾಗ ಹೋಗ್ತಾಳ, ಅಭಿವೃದ್ಧಿ ಮಾಡ್ತಾಳ, ಭರವಸೆ ನಾಯಕಿ ಅದಾಳ, ಪ್ರತಿಯೊಬ್ಬರಿಗೂ ಪ್ರೀತಿಯಿಂದ ನೋಡ್ತಾಳ. ಆಕಿನ ಹೃದಯ ಗೆಲ್ರಿ, ಆಕಿನ ಬೆಳವಣಿಗೆಗೆ ಹೊಟ್ಟೆ ಕೆಚ್ಚು ಪಡಬೇಡ್ರಿ, ಆಕಿನ ಬೆಳವಣಿಗೆ ಸಮಾಜ ಸೇವೆ ಕೌಂಟ್ ಮಾಡ್ರಿ. ಅವಳ ತಾಯಿಗೂ ಸಹಿತ ಹೆತ್ತಳು ಎಂಥ ತಾಯಿ ಮಗಳನ್ನು, ಆ ಮಗಳು ಎಂಥ ಮುತ್ತು ಮಗನನ್ನು ಹೆತ್ತಳು ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಮೃಣಾಲ್ ಏನು ಮಾಡ್ತಾನೆ ಅದನ್ನು ಹೇಳ್ತಾನೆ ಕೇಳ್ರಿ. ಯಾರು ಈ ಮೃಣಾಲ್, ಈತನ ಉದ್ಯೋಗ ಏನು, ಪತ್ನಿ ಯಾರು, ಆಸ್ತಿ ಎಷ್ಟು ಗೊತ್ತಾ ನಿಮಗೆ? ಮೊದಲು ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಯೂಟ್ಯೂಬ್ದಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಅಂದ್ರೆ ಮುಂದೆ ನನಗೆ ಹೇಳಕ್ಕೆ ಒಂದು ಹುರುಪ್ ಬರ್ತೈತಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅಂದ್ರೆ ರಾಜ್ಯ ದೇಶಕ್ಕೆ ಗೊತ್ತಲ್ರಿ, ಬೆಂಗಳೂರಿನಿಂದ ದಿಲ್ಲಿವರೆಗೆ ಇವಳ ತಾಕತ್ತು ಎಷ್ಟೈತೆ ಅಂತ ನಿಮಗೆಲ್ಲ ಗೊತ್ತಿರೋ ವಿಷಯ. ಇವರ ಏಕೈಕ ಮಗ ಮೃಣಾಲ್ ತನ್ನ ತಾಯಿ ಗ್ರಾಮೀಣ ಕ್ಷೇತ್ರದ ಸಂಪೂರ್ಣ ಜವಾಬ್ದಾರಿ ಈತಂದ್ರಿ. ಪ್ರತಿ ಹಳ್ಳಿ, ಪ್ರತಿ ಕ್ಷೇತ್ರದ ಮುಖಂಡ, ಯುವಕರ ಪಡೆ ಎಲ್ಲರ ಸಮಸ್ಯೆ ಇತ್ಯರ್ಥಕ್ಕಾಗಿ ಭಾರಿ ಜನಪ್ರಿಯ ಹೃದಯವಂತ ಮಗ ಈ ಮೃಣಾಲ್. ರಾಜಕೀಯ ಬಿಟ್ಟು ಲಕ್ಷ್ಮೀ ಕುಟುಂಬದ ವ್ಯವಹಾರಗಳೇನು ನಿಮಗೆ ಕುತೂಹಲ ಅಲ್ರಿ? ಹಂಗಾರ ಮೃಣಾಲ್ ಹರ್ಷ ಶುಗರ್ಸದಲ್ಲಿ ನಿರ್ದೇಶಕನಾಗಿದ್ದಾನ. ಹರ್ಷ ಶುಗರ್ ಇದು food product, diamond sugar export. ಪ್ರತಿದಿನ ನಾಲ್ಕೂವರೆ ಸಾವಿರ ಟನ್ ಕಬ್ಬು ನುರಿಸ್ತಾರೆ. ಮೂರು ವರ್ಷದಾಗ ಏಳೂವರೆ ಸಾವಿರ ಟನ್ ಕಬ್ಬಿನ ರಸ ತಯಾರಿಸುವ ಗುರಿ ಹೊಂದ ಮಾಡ್ಯಾರ. ಮುನ್ನೂರ ಏಳು ಕೋಟಿ ರೂಪಾಯಿ ಪ್ರಾಜೆಕ್ಟ, ಅರವತ್ತೊಂಬತ್ತು ಕೋಟಿ ರೂಪಾಯಿ ಬಂಡವಾಳ ಇದರ ಹೊಣೆ ಮೃಣಾಲ್ ಅಂದು. ಈ ಪ್ರಾಜೆಕ್ಟ್ ಎರಡು ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಏಳು, ಐವತ್ತು ಕೋಟಿ ಬಂಡವಾಳ. ರಿಯಲ್ ಎಸ್ಟೇಟ್ ಬಿಸ್ನೆಸ್ಸು ಮಾಡ್ತಾನೆ ರೀ Mrunal. Harsha builders and construction ಕಂಪ್ನಿನೂ ಸಹಿತ ಈ ಮೃಣಾಲ ಹೊಂದಿದಾನೆ. ಇದರ ಎಮ್ ಡಿ ಮೃಣಾಲ. ಪ್ರತಿ ಕುಟುಂಬದ ಸಂಕಷ್ಟದಲ್ಲಿ ಈ ಮೃಣಾಲ್ ಭಾಗವಹಿಸ್ತಾನೆ. ಮದುವೆ ಇರಲಿ, ಶುಭ ಕಾರ್ಯ ಇರಲಿ, ದುಃಖ ಕಾರ್ಯ ಇರಲಿ, ಮೃಣಾಲ್ ಅಲ್ಲಿ ಹಾಜರು ನಗನಗ್ತಾ ಹೋಗ್ತಾನ ಮಗ. ಬಡವರ ಮದುವೆಗಳಿಗೆ ಪಾತ್ರೆ ಪಗಡೆ ಸಹಾಯ ಮಾಡ್ತಾನೆ, ಗಿಫ್ಟ್ ಕೊಡ್ತಾನೆ. ಯಾಕೆ ಗಿಫ್ಟ್ ತಗೋಬಾರ್ದಂತೀರಿ? ಗಿಫ್ಟ್ ಪ್ರೀತಿಯಿಂದ ಕೊಡುವಾಗ ಉಡುಗೊರೆ ತಗೋಬೇಕು. ತಾಯಿಗೆ ತಕ್ಕ ಮಗ ಈ ಮೃಣಾಲ್. ಸಾವಿರಾರು ಕುಕ್ಕರ್ ಹಂಚಾನ, ಸಾವಿರಾರು ಹೆಣ್ಣು ಮಕ್ಕಳಿಗೆ ಸೀರೆ ಹಂಚಾನ ಈ ಮೃಣಾಲ. ಚಿಕ್ಕ ವಯಸ್ಸು, ಅಗಾಧವಾದ ಹೃದಯ, ರೈತರ ಜಮೀನುಗಳಿಗೆ ರಕ್ಷಣೆ ನೀಡುವ ಹೋರಾಟದಾಗ ಈ ಮೃಣಾಲ್ ಭಾಗಿಯಾಗಿದ್ದ. ಹೋರಾಟದ ಮುಖಾಂತರ ರಸ್ತೆಯ ಮೇಲೆ ಟಾವೆಲ್ ಹಾಕೊಂಡು ಕೂತ ಸರ್ಕಾರನ್ನ ಮಣಿಸಿದ, ರೈತರ ವಶಪಡಿಸಿಕೊಳ್ಳುವಂಥ ಭೂಮಿಯನ್ನ ತಡೆ ಹಿಡಿದಂಥ ಈ ಧೀಮಂತ ಯುವಕ ಸಂಸತ್ ಸದಸ್ಯನಾಗಿ ಇಪ್ಪತ್ನಾಲ್ಕರಾಗ ಬರ್ತಾನೆ. ಜನ ನಿರ್ಧಾರ ಮಾಡ್ಯಾರ, ಯಾರೇನು ಮಾಡೋಕ್ಕಾಗೋದಿಲ್ಲ, ಅದ್ರಾಗ ಸಫಲ ಆಗ್ತಾನೆ. ಕಾದ ನೋಡ್ಬೇಕು. ಭದ್ರಾವತಿ ಶಾಸಕ ಸಂಗಮೇಶ್ ಅವರ ಸಹೋದರನ ಮಗಳಾದ ಡಾಕ್ಟರ್ ಹಿತಾ ಇವಳನ್ನ ಮದುವೆ ಆಗ್ತಾನೆ. ಗೋವಾ ಲೀಲಾ ಪ್ಯಾಲೇಸ್ದಾಗ ನೋಡಿರ್ಬೇಕಲ್ಲ, ಮದುವೆ ಭಾರಿ ಆಗಿತ್ತು. ಅಲ್ಲಿ ಹೋಗಿ ನೋಡಿದವ್ರಿಗೆ ಗೊತ್ತಿರಲ್ಲ. ಈ ಚಿಕ್ಕ ವಯಸ್ಸಿನ ನವಯುವಕ ರಾಜ್ಯದಲ್ಲಿ ತಾಯಿಯ ಮಾರ್ಗದರ್ಶನ, ಮಾವನಾದ ಚನ್ನರಾಜನ ನಿರ್ದೇಶನದಂತೆ ಚುರುಕಾಗಿ ಕಾರ್ಯನಿರ್ವಹಿಸಾಕತಾನ. ಬೆಳಗಾವಿ ಗ್ರಾಮೀಣ ಭಾಗದಲ್ಲಿ ತಾಯಿಯ ಗೆಲುವಿನ ರೂವಾರಿ ಆಗತಾನ ಅನ್ನೋದು ಸಂದೇಹವಿಲ್ಲ. ಯಾವಾಗಲೂ ಮೃಣಾಲ್ ಒಂದು ಮೃಣಾಲದ ಅರ್ಥ ಮುಂದೆ ಹೇಳ್ತಾನೆ. ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ಹೇಳ್ಬೇಕು, ಮೃಣಾಲ್ ಅಂದರೆ ಏನು, ಮೃಣಾಲ್ದ ಅರ್ಥ ಏನು ನೀವು ತಿಳಿಸ್ಯಾಡ್ರಿ. ಅದರದ ಸವಿಸ್ತಾರವಾದ ವರದಿ ಈ ಭವಿಷ್ಯದ ನಾಯಕ ಕರ್ನಾಟಕದಾಗ, ಉತ್ತರ ಕರ್ನಾಟಕದಾಗ ಹೆಂಗೆ ಬೆಳಿತಾನ, ಅಪಾರ ಯುವಕ ಯುವತಿಯರ ಪಡೆ ತಯಾರು ಮಾಡ್ಯಾನ. ಇನ್ನು ಲೋಕಸಭಾ ಪ್ರವೇಶ ಮಾಡ್ತಾನೆ, ತನ್ನ ಬಾವುಟ ಅಲ್ಲಿ ಹಾರಿಸ್ತಾನೆ. ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆ ಲೋಕಸಭಾದಾಗ ಪ್ರತಿಧ್ವನಿ ಮಾಡುವಂಥ ಈ ಮೃಣಾಲನ ಈ ವಿಡಿಯೋ ನೋಡಿ ಎಷ್ಟು ಜನ ಲೈಕ್ ಮಾಡ್ತೀರಿಪ್ಪ. ಲಕ್ಷ್ಮೀ ಅಕ್ಕನ ಮೇಲೆ ಪ್ರೀತಿ ಇದ್ದವರು, ಅಭಿಮಾನಿ ಇದ್ದವ್ರ. ಮತ್ತು ಗ್ರಾಮೀಣ ಭಾಗದಾಗ ಮಾತ್ರ ಮತ್ತೆ ಬಾವುಟ ಹಾರುದನ. ಈಕೆ ಮತ್ತೆ ದೊಡ್ಡ ಉನ್ನತ ಸ್ಥಾನದ ಮಂತ್ರಿ ತೊಗೊಂಡು ಎಸ್ಕಾರ್ಟ್ ತೊಗೊಂಡು ಬರಾಕೆನ ಮತ್ತೆ ಜನಸೇವೆಗೆ ಸದಾ ಸಿದ್ಧ, ಉಸಿರಿರುವರೆಗೆ ಕೆಲಸ ಮಾಡ್ತಾನಂತಾಳ್ರಿ. ಹಂಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ. ಮತ್ತು ಕಡಕ ಸುದ್ದಿ ಹಂಗ ಬರ್ತಾನೆ ಕಾಕ. ನಮಸ್ಕಾರ.